ಎಲ್ರಿಗೂ ಆತ್ಮೀಯ ನಮಸ್ಕಾರಗಳು. ಚನ್ನಗಿರಿ ತಾಲೂಕಿನ ಬೆಂಗಳೂರು ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಹಾಗೂ ABC ಸೌಹಾರ್ದ ಕೋಆಪರೇಟಿವ್ ಲಿಮಿಟೆಡ್ ಸಹಯೋಗದಲ್ಲಿ ಇವತ್ತು ನಡೀತಾ ಇರುವಂತಹ ಸ್ನೇಹ ಸಮ್ಮಿಲನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀ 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 ಗುರುಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ, ಪಾಂಡೋಮಟ್ಟಿ, ಕಮ್ಮತ್ತಳ್ಳಿ ಇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗಣ್ಯರಾದ ಶ್ರೀ ಡಾಕ್ಟರ್ ಧನಂಜಯ್ ಸರ್ಜಿ ಅವರೇ, ಶ್ರೀ ವಡ್ನಾಳ್ ಜಗದೀಶ್ ಅವರೇ, ಶ್ರೀ HS Shivakumar ಅವರೇ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀ ಚಿನ್ಮಯಾನಂದ್ AC ಅವರೇ ಹಾಗೂ ಶ್ರೀ ಪ್ರಮೋದ್ MC MP ಅವರೇ ಹಾಗೂ ಶ್ರೀ ಶಶಾಂಕ್ ಟಿ ಪಾಟೀಲ್ ಮತ್ತು ಶ್ರೀ ಧನ್ಯಕುಮಾರ್ NC ಅವರೇ ಹಾಗೂ ಇವತ್ತಿನ ಕಾರ್ಯಕ್ರಮದ ವಿಶೇಷ ಸಾಧಕರು, ಸಾಕಷ್ಟು ಒಂದು ದೊಡ್ಡ ಪಟ್ಟಿನೇ ಇದೆ. ಎಲ್ಲ ವಿಶೇಷ ಸಾಧಕರಿಗೂ ಕೂಡ ಅವರ ಮುಂದಿನ ಬದುಕು ಹಾಗೂ ಜವಾಬ್ದಾರಿಗಳಿಗೆ ಅವ್ರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಪುಟಾಣಿ ಮಕ್ಕಳು ಕೂಡ ಬಂದಿದ್ದಾರೆ. SSLC, PUCನಲ್ಲಿ ಅವರು ಕೂಡ ಗಣನೀಯ ಸಾಧನೆ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ವೇದಿಕೆಯ ಮೂಲಕ ಕಂಗ್ರ್ಯಾಚುಲೇಷನ್ಸ್ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಈ ಸಂಘದ ಎಲ್ಲ ಪದಾಧಿಕಾರಿಗಳು, ಸುಮಾರು ಒಂದು ದೊಡ್ಡ ಸಂಘಟನೆಯೇ ಇದೆ. 25 ಜನಕ್ಕಿಂತ ಹೆಚ್ಚು, 30ರ, ಓಕೆ, 30ಕ್ಕೂ ಹೆಚ್ಚು ಪದಾಧಿಕಾರಿಗಳು, ಸದಸ್ಯರನ್ನು ಒಳಗೊಂಡಂತಹ ಈ ಒಂದು ಸಂಘಟನೆ, ಈ ಸಂಘಟನೆಯ ಬಗ್ಗೆ ಸಾಕಷ್ಟು ಆತ್ಮೀಯವಾಗಿ ಇಲ್ಲಿರೋರೆಲ್ಲರೂ ಚನ್ನಗಿರಿಯವರೇ, ನಾನು ಕೂಡ ಚನ್ನಗಿರಿಯವಳೇ ಅಂತ ಭಾವಿಸಿದ್ದೀನಿ. ಯಾಕಂದರೆ ಚನ್ನಗಿರಿ ಕ್ಷೇತ್ರದ MP ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಚನ್ನಗಿರಿಯಿಂದನೂ ಸಾಕಷ್ಟು ಜನ ನೀವು ಸಪೋರ್ಟ್ ಮಾಡಿದ್ದೀರಾ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಿಕ್ಕೆ ಕಮಿಟಿ ಮೆಂಬರ್ಸ್ ಎಲ್ಲ ಬಂದಾಗ ಅದೇ ಹೇಳಿದ್ರಿ, ಮೇಡಮ್, ನಿಮ್ಮ ಚುನಾವಣೆಯಲ್ಲಿ ನಾವು ಕೂಡ ಎಲ್ಲರೂ ಭಾಗಿದಾರರಾಗಿದ್ದೀವಿ. ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ನಾಗರಿಕ ಜವಾಬ್ದಾರಿಯನ್ನು ನಾವು ಕೂಡ ನಿಭಾಯಿಸಿದ್ದೀವಿ, ವೋಟ್ ಮಾಡಿದ್ದೀವಿ, ಗೆಲ್ಲಿಸಿದ್ದೀವಿ. ನಿಮ್ಮ ಪರವಾಗಿ ನಾವಿರ್ತೀವಿ. ನಮ್ಮ ಒಂದು ಸಂಘಟನೆಗೆ ಈ ಒಂದು ವಿಶೇಷ ರೀತಿಯಲ್ಲಿ ನೀವು ಕೂಡ ಭಾಗವಹಿಸಿ ನಮ್ಮ ಮುಂದಿನ ಕಾರ್ಯಕ್ರಮಗಳಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ಭಾಳನೇ ಆತ್ಮೀಯತೆಯಿಂದ ಕರೆ ಮಾಡಿದ್ರಿ. ಸೊ ನಾನು ಕೂಡ ಋಣಿಯಾಗಿ, ಚಿರಋಣಿಯಾಗಿ ಇವತ್ತು ನಿಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ನನಗಿಂತ ಮೊದಲು ಮಾತನಾಡಿದವರು ಎಲ್ಲರೂ ಕೂಡ ಒಂದು ಸಂಘ ಸಂಸ್ಥೆಯ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಿದರು. ಮೊದಲನೇದಾಗಿ ನಾನಿಲ್ಲಿ ಹೇಳಬೇಕಾಗಿರೋದು ನಿಮ್ಮ ಸಾಂಗ್ ಬಗ್ಗೆ. ನನಗೂ ಕೂಡ ಅದೇ ಅಬ್ಸರ್ವೇಷನ್ ಬಂತು. ಒಂದು ನ್ಯಾಷನಲ್ ಆ್ಯಂಥಮ್, ನ್ಯಾಷನಲ್ ಸಾಂಗ್ ನಾವು ಹೇಳುವಾಗ ನಾವೆಲ್ಲರೂ ಒಂದೇ ಅಂತ ಒಂದು ಭಾವನೆ ಬರುತ್ತೆ. ನಮ್ಮ ಜವಾಬ್ದಾರಿಗಳ ಬಗ್ಗೆ ಆ ಒಂದು ಸಾಂಗ್ನಲ್ಲಿ ಸಂಪೂರ್ಣ ಅನಿಸಿಕೆಗಳು, ಮುಂದಿನ ಭವಿಷ್ಯದ ಆಲೋಚನೆಗಳು ಎಲ್ಲವೂ ಕೂಡ ಮೂಲ, ಎಲ್ಲದೂ ಕೂಡ ಸಾಂಗನ್ನು ಒಳಗೊಂಡಿರುತ್ತೆ. ಅದೇ ರೀತಿ ಇವತ್ತು ನಿಮ್ಮ ಚನ್ನಗಿರಿ ಕ್ಷೇತ್ರದ ಬಗ್ಗೆ ನೀವು ಮೊದಲನೇದಾಗಿ ಹಾಕಿದಂತಹ ಒಂದು ಸಾಂಗ್ ಕೂಡ ಒಂದು ಆ್ಯಂಥಮ್ಗೆ ಏನು ಕಮ್ಮಿ ಇಲ್ಲ. ಚನ್ನಗಿರಿ ಕ್ಷೇತ್ರದ ನಿವಾಸಿಗಳಿಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಅವರಿಗೆ ತಮ್ಮ ಮೂಲ, ತಮ್ಮ ಬೇರಿನ ಜವಾಬ್ದಾರಿಯ ಬಗ್ಗೆ ನೆನಪಿಸುವಂತಹ ಒಂದು ಒಳ್ಳೆಯ ಉತ್ತಮವಾದಂತಹ ಸಾಂಗ್ ಇದು. ಬೇರು, ಉಸಿರು, ಜೀವನಾಡಿ, ತವರೂರು ಅಂತ ಎಲ್ಲ ಹೇಳಿದ್ದೀರಾ. ಸೊ ಭಾಳನೇ ಚೆನ್ನಾಗಿ ಅರ್ಥಪೂರ್ಣವಾಗಿ ಈ ಒಂದು ಹಾಡು ಮೂಡಿ ಬಂದಿದೆ. ಸೊ ಈ ಹಾಡನ್ನು ನೀವು ಪದೇ ಪದೇ ನಿಮ್ಮ ರಿಂಗ್ ಟೋನ್ ಹಾಕ್ಕೊಂಡು ನಿಮ್ಮ ಮಕ್ಕಳಿಗೂ ಕೂಡ ಹೇಳಿದರೆ, ಎಷ್ಟೋ ಸಲ ನಾವು ಏನಾಗ್ತಾ ಇದೆ ಅಂದರೆ, there is one famous African proverb, "When your roots are strong, you need not fear the winds" ಅಂತ ಹೇಳ್ತೀವಿ. ಸೊ ನಮ್ಮ ಬೇರು ಗಟ್ಟಿಯಾಗಿದ್ದರೆ ನಾವು ಯಾವುದೇ ಒಂದು ಬಿರುಗಾಳಿಗೆ ಹೆದರಬೇಕಾಗಿಲ್ಲ. ಆ ಗಟ್ಟಿಯಾದ ಬೇರನ್ನು ನಮ್ಮ ಜೀವನದಲ್ಲಿ ಯಾವ ರೀತಿ ನಾವು ಬೆಳೆಸ್ಕೊಳ್ಬೇಕು, ನಮ್ಮ ಬದುಕಿನಲ್ಲಿ, ಜೀವನದಲ್ಲಿ ಬರುವಂತಹ ಬಿರುಗಾಳಿ ಯಾವುದು, ಅದು ಪ್ರತಿಯೊಬ್ಬರು ಕೂಡ ಆತ್ಮವಿಮರ್ಶನೆ ಮಾಡ್ಕೋಬೇಕಾಗಿದೆ ಈಗಿನ ಸಮಯದಲ್ಲಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದಂತಹ ಸೋಲು ಗೆಲುವು ಇರುತ್ತೆ, ಚಾಲೆಂಜಸ್ ಇರುತ್ತೆ, ಚಾಯ್ಸಸ್ ಇರುತ್ತೆ, ಸಂದರ್ಭಗಳಿರುತ್ತೆ. ಸೊ ಒಟ್ಟಾರೆ ಹೇಳಬೇಕು ಅಂದರೆ, ಗಟ್ಟಿಯಾದ ಬೇರು ಅಂದರೆ ನಮ್ಮ ಭಾರತೀಯ ಪರಂಪರೆ, ಸಂಸ್ಕೃತಿ, ದೇವರಲ್ಲಿ ಮತ್ತು ನಮ್ಮ ಸ್ವಾಮೀಜಿಗಳಲ್ಲಿ, ಮಠದಲ್ಲಿ, ಮಹನೀಯರಲ್ಲಿ ಇರುವಂತಹ, ಗುರು ಹಿರಿಯರಲ್ಲಿ ಇರುವಂತಹ ಶ್ರದ್ಧೆ, ಫೇತ್ ಅಂತ ನಾವೇನು ಹೇಳ್ತೀವಲ್ಲ, ಅದು ನಮ್ಮ ಗಟ್ಟಿಯಾದ ಬೇರಾಗುತ್ತೆ. ಜೊತೆಗೆ ನಮ್ಮ ಶಿಕ್ಷಣ ಮತ್ತು ಈ ರೀತಿಯ ಒಂದು ಸಂಬಂಧಗಳು, ಸಂಘಗಳು, ಇದು ಕೂಡ ನಮ್ಮ ಗಟ್ಟಿಯಾದ ಬೇರಾಗುತ್ತೆ. ಇದರ ಜೊತೆಗೆ ಬರುವಂತಹ ಬಿರುಗಾಳಿ ಅಂದರೆ ಪ್ರಸ್ತುತ ಸಮಯದಲ್ಲಿ ಇರುವಂತಹ ಪ್ರತಿಯೊಂದು ಚಾಲೆಂಜಸ್ಸು. ಈಗ ಉದ್ಯೋಗ ಕ್ಷೇತ್ರದಲ್ಲಿ ಇರಬೇಕು, IT ಸೆಕ್ಟರ್ನ ನಾವು ನೋಡಿದರೆ, artificial intelligence has become a big threat to our entire society. So ಈ ಎಐನ, ಎಐ ಚಾಲೆಂಜಸ್ನ ಪ್ರಸ್ತುತ ಸಮಯದಲ್ಲಿ ನಾವು ಯಾವ ರೀತಿ ಎದುರಿಸಬೇಕು ಅನ್ನೋದನ್ನು ಈಗ ನಾವು ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿದೆ. When we look at the entire economy of our nation, agriculture sector ಸುಮಾರು ಅದರಲ್ಲಿ 40%ಕ್ಕೂ ಹೆಚ್ಚು ಜನ ತೊಡಗಿಸ್ಕೊಂಡಿದ್ದಾರೆ. ಆದರೂ ಕೂಡ ಜಿಡಿಪಿಗೆ ಕಾಂಟ್ರಿಬ್ಯೂಷನ್ ಆಗ್ತಾ ಇರೋದು 16 ಟು 18% ಅಷ್ಟೇ. 1919ರಲ್ಲಿ ನೋಡಿದರೆ ಅಪ್ ಟು 30% ಕಾಂಟ್ರಿಬ್ಯೂಷನ್ ಇರ್ತಿತ್ತು ಜಿಡಿಪಿಗೆ. ಈಗ ಅದು ಕಡಿಮೆ ಆಗಿ 16 ಟು 18% ಆಗಿದೆ. ಪ್ರೆಸೆಂಟ್ ಟೈಮ್ಸ್ನಲ್ಲಿರುವಂತಹ ಎಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ರೀತಿ ಕೆಲಸಗಳನ್ನು ತಗೊಂಡು ಹೋಗುತ್ತೆ ಪ್ರತಿಯೊಂದು ಸೆಕ್ಟರ್ನಲ್ಲೂ ಕೂಡ, it can be education, it can be health sector, across all sectors. So ಇಂಥ ಟೈಮ್ನಲ್ಲಿ ನಾವು ಯಾವ ರೀತಿ ನಮ್ಮ ಬೇರುಗಳು, ಅಂದರೆ ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ನ ಯಾವ ರೀತಿ ಸ್ಟ್ರೆಂದನ್ ಮಾಡ್ಬೋದು. ಅಡಿಕೆಯ ನಾಡು ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ಇಂಥ ಅಡಿಕೆ ನಾಡಿನಲ್ಲಿ ನಾವು ಯಾವ ರೀತಿ ಇಂಡಸ್ಟ್ರೀಸ್ನ, ಸೆಕ್ಟರ್ಸ್ನ ಎನ್ಕರೇಜ್ ಮಾಡ್ಬೋದು, ಯಾವ ರೀತಿ ಸ್ಟಾರ್ಟಪ್ಸ್ನ, ಆಂಟರ್ಪ್ರಿನರ್ಶಿಪ್ನ ಎನ್ಕರೇಜ್ ಮಾಡ್ಬೋದು ಅನ್ನೋದನ್ನು ನಾವೆಲ್ಲರೂ ಇವತ್ತು ಯೋಚನೆ ಮಾಡಬೇಕಾಗಿದೆ. And that challenge, if we accept it, no, it will strengthen our rural economy as well. So ನಮ್ಮ ಬೇರ್ಗಳನ್ನು ನಾವು ಮೊನ್ನೆ ತಾನೇ ಕೇಳಿದೆ, ಅಡಿಕೆ ಸಿಪ್ಪೆನ ಕ್ರಷ್ ಮಾಡಿಬಿಟ್ಟು ಡ್ರೈ ಮಾಡಿ ಅದನ್ನು ಇಷ್ಟು ಆಲ್ಮೋಸ್ಟ್ 1 ಫುಟ್ ಪೆಲ್ಲೆಟ್ಸ್ ಮಾಡಿದ್ದಾರೆ. ನಾವು ನೆನಪಿದೆ, ಚಿಕ್ಕವರಿದ್ದಾಗ, ನಾನು ಕೂಡ ಹುಟ್ಟಿದ್ದು ಕಕ್ಕರ್ಗೊಳದಲ್ಲಿ. ಸೊ ಅಲ್ಲಿ ಮೆಕ್ಕೆಜೋಳದ ತೆನೆಯನ್ನು ಅದನ್ನು ನೀರು ಕಾಯಿಸ್ಲಿಕ್ಕೆ ಉಪಯೋಗಿಸ್ತಾ ಇದ್ವಿ. ಸೊ ಈಗಲೂ ಕೂಡ ನನಗೆ ಮೊನ್ನೆ ಅದನ್ನು ತೊಗೊಂಡು ಬಂದು ತೋರಿಸಿದಾಗ ನನಗೆ ಅದೇ ನೆನಪಾಯಿತು. ಆ ಬೆಂಡನ್ನು ನೋಡಿದರೆ ನನಗೆ ಮೆಕ್ಕೆಜೋಳ ತೆನೆ ಕಾಣಿಸ್ತದ್ರಲ್ಲಿ. ಸೊ ಆ ಪೆಲೆಟ್ಸ್ನ ನಾವು MSME ಸೆಕ್ಟರ್ನಲ್ಲಿ ಉದ್ಯೋಗ ಅವಕಾಶಕ್ಕೆ ಬಳಸ್ಬೋದು ಅಂತ. ಎಷ್ಟೊಂದು ಅಡಿಕೆ ಬೆಳೆಸ್ತೀವಿ, ಆ ಸಿಪ್ಪೆಗಳನ್ನು ನಾವು ಯೂಸ್ ಮಾಡಿ ಫ್ಯೂಯಲ್, ಅದು ಇಂಡಸ್ಟ್ರಿಯಲ್ ಸೆಕ್ಟರ್ ಇರ್ಬೋದು ಅಥವಾ ಬೇರೆ ಬೇರೆ ಸೆಕ್ಟರ್ಸಿಗೆ, ಅದನ್ನು ನಾವು ನೀಡ್ ಬೇಸ್ಡ್ ಇಂಡಸ್ಟ್ರೀಸಿಗೆ as an alternative fuel solution ಥರ ಅದನ್ನು ಕೂಡ ಬಳಸ್ಬೋದಾಗಿದೆ. ಮತ್ತು ಇವತ್ತಿನ ಸಂಘಟನೆ ನೋಡಿದರೆ ನನಗೆ ನನ್ನ ಬಾಲ್ಯದ ದಿನಗಳು ನೆನಪಾಗುತ್ತೆ. ನಾನು ಹುಟ್ಟಿದ್ದು ಹರಿಹರ್ ಪಾಲಿಫೈಬರ್ಸ್, ಕಕ್ಕರ್ಗೋಳದಲ್ಲಿ ಹುಟ್ಟಿದ್ದೆ. ಬಟ್ ನಮ್ಮ ತಂದೆಯವರು ಸಿವಿಲ್ ಇಂಜಿನಿಯರ್ ಆಗಿ ಬಿರ್ಲಾ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾಯಿದ್ರು, ಹರಿಹರ್ ಪಾಲಿಫೈಬರ್ಸ್ ಬಿರ್ಲಾ ಫ್ಯಾಕ್ಟ್ರಿ. ಸೊ ಅಲ್ಲಿ ಓದ್ತಾ ಇರುವಾಗ ಅಲ್ಲೂ ಕೂಡ ಇದೇ ರೀತಿಯ ಒಂದು ಸಂಘಟನೆ ಮಾಡಿದ್ವಿ. ಈ ಸಂಘಟನೆಯಲ್ಲಿ ಕೇವಲ ಗಂಡು ಮಕ್ಕಳು ಅಥವಾ ನಮ್ಮ ತಂದೆಯವರು ಆ್ಯಕ್ಟಿವ್ ಇರಲಿಲ್ಲ. ಈ ಒಂದು ಸಂಘಟನೆಯಲ್ಲಿ ತಂದೆಯವರ ಜೊತೆಗೆ ನಮ್ಮ ತಾಯಿ ಮತ್ತು ನಾವು ಮಕ್ಕಳು ಕೂಡ ಅಷ್ಟೇ ಆ್ಯಕ್ಟಿವ್ ಆಗಿದ್ವಿ. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಒಂದು ಸಂಘ ಸಂಸ್ಥೆ ಅಂದ ತಕ್ಷಣ ಆ ಸಂಘದಲ್ಲಿ ದಯವಿಟ್ಟು ಅದನ್ನು ಡೈಸೆಕ್ಟ್ ಮಾಡ್ಕೊಂಡು ಹೋಗಬೇಡ್ರಿ. ಇವರೇ ಪದಾಧಿಕಾರಿಗಳು ಅಂತ ಹೇಳಿ ನೀವು 30 ಜನ ಪದಾಧಿಕಾರಿಗಳು, ಸದಸ್ಯರಿರ್ಬೋದು, ಬಟ್ ನಿಮ್ಮ ಜೊತೆಗೆ ನಿಮ್ಮ ಕುಟುಂಬ ಅನ್ನೋದು ನಿಮ್ಮ ಇನ್ನೊಂದು ದೊಡ್ಡ ಬಲ ಆಗುತ್ತೆ. ಸೊ ನಿಮ್ಮ ಕುಟುಂಬದ ಸದಸ್ಯರು, ಅದರಲ್ಲಿ ಹಿರಿಯರಿರ್ತಾರೆ, ಅವರ ಅನುಭವದ ಒಂದು ಸಂಪೂರ್ಣ ಬೆಂಬಲ ನಿಮಗಿರುತ್ತೆ, ಆಶೀರ್ವಾದ ಇರುತ್ತೆ. ಸೊ ನಮ್ಮ ಹಿರಿಯರನ್ನು ಮತ್ತು ನಮ್ಮ ಏನು 50% ಅರ್ಧಾಂಗಿ ಅಂತ ಹೇಳ್ತೀವಲ್ಲ, ಅರ್ಧಾಂಗಿಯರಿರ್ಬೋದು, ಮಕ್ಕಳನ್ನ ಕೂಡ ಇನ್ವಾಲ್ವ್ ಮಾಡ್ಕೊಳ್ರಿ. ನನಗೆ ನೆನಪಾಗೋದೇನು ಅಂದರೆ, ಚಿಕ್ಕವರಿದ್ದಾಗ ಪ್ರತಿಯೊಂದು ಕಾರ್ಯಕ್ರಮ, ಅದನ್ನು ನಾನು ಸಾಕಷ್ಟು ಇಂಟರ್ವ್ಯೂನಲ್ಲೂ ಹೇಳಿದ್ದೇನೆ, ಒಂದು ಮಿನಿ ಇಂಡಿಯಾ ಥರ ಇತ್ತು ಅಂತ. ಯಾಕೆಂದರೆ ಆ ಬಿರ್ಲಾ ಫ್ಯಾಕ್ಟ್ರಿನಲ್ಲಿ ಅಕ್ರಾಸ್ the country ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು, ಗುಜರಾತ್, ಮಹಾರಾಷ್ಟ್ರ, ಬಿಹಾರ, ಕಲ್ಕತ್ತಾ ಎಲ್ಲ ಕಡೆಯಿಂದನೂ ಕೂಡ ಫ್ಯಾಮಿಲೀಸ್ ಬಂದು ಅಲ್ಲಿ ನೆಲೆಸಿದ್ರು. ಸೊ ಈಗ ನಿಮ್ಮ ಈ ಸಂಘಟನೆಗಳಲ್ಲೂ ಕೂಡ ನೀವೆಲ್ಲ ಚನ್ನಗಿರಿ ಕ್ಷೇತ್ರದವರಲ್ಲಿ ಇರ್ಬೋದು, ಆದರೆ ನಮಗೆ ಗೊತ್ತಿದೆ ಭಾರತ ದೇಶದ ವಿಶೇಷತೆ ಏನು ಅಂದರೆ ಪ್ರತಿ ಕೆಲವು ಕಿಲೋಮೀಟರ್ನಲ್ಲೂ ಕೂಡ ವೇಷಭೂಷಣ, ಭಾಷೆ ಮತ್ತು ನಾವು ಉಡುಗೆ ತೊಡುಗೆ ಎಲ್ಲದೂ ಕೂಡ ಬದಲಾಗ್ತಾ ಇರುತ್ತೆ. ಸೊ ನಿಮ್ಮ ಈ ಗೆಟ್ ಟುಗೆದರ್ನಲ್ಲಿ ನೀವು ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಇಟ್ಕೋಬೋದು. ನಾವು ಮಾಡ್ತಾ ಇದ್ದಿದ್ದು ಎಲ್ಲ ಮಹಿಳೆಯರಿಗೆ ಆನಂದ್ ಮಿಲಾನ್ ಅಂತ ಮಾಡ್ತಾ ಇದ್ವಿ. ಹಂಗಂದ್ರೆ ಅವರ ಒಂದು ವಿಶೇಷತೆ ಫುಡ್, ಸಮೋಸ ಇರ್ಬೋದು ಅಥವಾ ನಮ್ಮ ಹೋಳಿಗೆ, ಹೋಳಿಗೆ ಸ್ಟಾಲ್ ನಂಬರ್ 1 ಇತ್ತು. ಸೊ ಅದಕ್ಕೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕರ್ನಾಟಕದಿಂದ ನಮ್ಮ ತಾಯಿಯವರೆಲ್ಲ ಹೋಳಿಗೆ ಸ್ಟಾಲ್ನ ಇಡ್ತಾ ಇದ್ರು. ಸೊ ಹೋಳಿಗೆನೇ ಒಂದು ಫಾಸ್ಟ್ ಸೆಲ್ಲಿಂಗ್ ಸ್ಟಾಲ್ಸ್ನಲ್ಲಿ. ಅದ್ರ ಜೊತೆಗೆ ರಸಗುಲ್ಲ ಅಂತೆ, ಸಮೋಸ ಅಂತೆ, ಈ ರೀತಿ ಬೇರೆ ಬೇರೆ ಸ್ಟಾಲ್ಸ್ ಇಟ್ಕೊಂಡು ಅವರ ಒಂದು ಪ್ರಾದೇಶಿಕ ಮಹತ್ವದ ಒಂದು ಸ್ಪೆಷಾಲಿಟೀಸ್ನ ಅವತ್ತಿನ ದಿನ ಎಲ್ಲರಿಗೂ ಕೂಡ ಮೆಂಬರ್ಸ್ ಬಂದು ಪಾರ್ಟಿಸಿಪೇಟ್ ಮಾಡೋರು. ಇದರ ಜೊತೆಗೆ ಸಾಕಷ್ಟು social service and environment related responsible services ಅದನ್ನು ಕೂಡ ನಾವು ಮಾಡ್ತಾ ಇದ್ವಿ. ವನ ಮಹೋತ್ಸವ ಅಂತ ಕಾರ್ಯಕ್ರಮ ಮಾಡ್ತಿದ್ವಿ. ಅದರಲ್ಲಿ ಸುಮಾರು 2ರಿಂದ 3 ಎಕರೆ ಪ್ರದೇಶವನ್ನು ನಮ್ಮ ಕಾಲನಿನಲ್ಲಿರೋ ಎಲ್ಲ ಪೇರೆಂಟ್ಸು ಅವರು ತಗೊಂಡ್ಬಿಟ್ಟು ಅದರಲ್ಲಿ ಗಿಡಗಳನ್ನು ನೆಡೋದು, ಪ್ರತಿಯೊಂದು ಗಿಡಕ್ಕೂ ಕೂಡ ನಮ್ಮ ಹೆಸರು ಹಾಕ್ತಾ ಇದ್ವಿ. ಸೊ ನನಗೆ ನೆನಪಿದೆ, ನನ್ನ ಹೆಸರು ಕೂಡ ನಾನು ಇಟ್ಟಿರುವಂತಹ ಗಿಡಕ್ಕೆ ನನ್ನ ಹೆಸರಿತ್ತು. ಪ್ರತಿ ವಾರ ಹೋಗಿ ಆ ಗಿಡಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು, ಮತ್ತು ಇಷ್ಟು ಎತ್ತರ ಬೆಳೀತು ಅಂತ ಆ ರೀತಿ ನೋಡ್ಕೊಳ್ತಾ ಇದ್ವಿ. ಸೊ ನಮ್ಮ ಮಕ್ಕಳಿಗೆ ನಾವು ಕೇವಲ ಭಾಷಣ ಮಾಡಿ ವಿಚಾರಗಳನ್ನು ಹೇಳೋದರ ಜೊತೆಗೆ ನಮ್ಮ ಆಚಾರದಲ್ಲೂ ಅದು ಬರಬೇಕು. ಸೊ ಮಕ್ಕಳಿಗೆ ನಾವು ಲಿವಿಂಗ್ ಎಕ್ಸಾಂಪಲ್ಸ್ ಆಗಿ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋದರೆ ಅವರು ಕೂಡ ಒಂದು ಬೇರ್, ಗಟ್ಟಿಯಾದ ಬೇರಾಗಿ ನಮ್ಮ ಸಂಸ್ಕೃತಿ, ನಮ್ಮ ಆದರ್ಶಗಳು ಅವರಲ್ಲಿ ಬೇರೂರ್ತವೆ. ಜೊತೆಗೆ ನಾವು ಸಾಕಷ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಇರ್ಬೋದು, ಸೋಷಿಯಲ್ ಅವೇರ್ನೆಸ್ ಕ್ಯಾಂಪ್ಸ್ ಇದನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಒಟ್ಟಾರೆ ನೀವು ಕೂಡ ನಿಮ್ಮ ಐಡಿಯಲ್ಸ್ನಲ್ಲಿ ಸ್ನೇಹ, ಸಹಕಾರ, ಸೇವೆ ಇವು ಮೂರು ಬರ್ಕೊಂಡಿದ್ದೀರಾ. ಸೊ ಸ್ನೇಹದ ಬಗ್ಗೆ ಇವತ್ತು ಸ್ನೇಹ ಸಮ್ಮಿಲನ ಮಾಡ್ಕೊಂಡಿದ್ದೀರಾ, ಸಹಕಾರ ಕ್ಷೇತ್ರದಲ್ಲೂ ಕೂಡ ಪಾದಾರ್ಪಣೆ ಮಾಡಿದ್ದೀರಾ, ಒಂದು ವರ್ಷ ಆಗಿದೆ. ಜೊತೆಗೆ ನಿಮ್ಮ ಸೇವೆ ಸೋಷಿಯಲ್ ಸರ್ವಿಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಸಿವಿಕ್ ಸೆನ್ಸ್ ಅನ್ನೋದು ಬಹಳ ಮುಖ್ಯ ಆಗಿದೆ. ಕೇವಲ ಸರ್ಕಾರ ಅಥವಾ ಒಂದು ಸಂಸ್ಥೆಯ ಜವಾಬ್ದಾರಿ ಆಗೋದಿಲ್ಲ. ನಮ್ಮ ರೋಡು, ನಮ್ಮ ಪ್ರಕೃತಿಯ ಒಂದು ಸಂರಕ್ಷಣೆ ಅನ್ನೋದು, ಕ್ಲೆನ್ಲಿನೆಸ್ ಅನ್ನೋದು ಕೇವಲ ನಮ್ಮ ಮುನ್ಸಿಪಾಲಿಟಿ ವರ್ಕರ್ಸ್ ಬರಬೇಕು, ಅವರೇ ಕ್ಲೀನ್ ಮಾಡಬೇಕು ಅನ್ನೋದಲ್ಲ. ಆ ಕಸವನ್ನು ಯಾರು ಹಳ್ತಾರೆ, ಕಸವನ್ನು ಹೋಗಿ ಮಧ್ಯರಾತ್ರಿ ಅಥವಾ ಕತ್ಲಾದ ಮೇಲೆ ಪಾರ್ಕ್ಗಳಲ್ಲಿ ಹಾಕೋರು ಯಾರು? ಸೊ ಇದನ್ನು ಕೂಡ ಆ ಸಿವಿಕ್ ಸೆನ್ಸ್ ಮತ್ತು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಮೂಲಭೂತ ಹಕ್ಕುಗಳನ್ನು, ಜವಾಬ್ದಾರಿಗಳನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಮಕ್ಕಳಿಗೂ ಕೂಡ ಅದನ್ನೇ ಹೇಳ್ಕೊಡ್ಬೇಕಾಗಿದೆ ಆಸ್ ಲಿವಿಂಗ್ ಎಕ್ಸಾಂಪಲ್ಸ್. ಅದನ್ನು ಕೂಡ ನಿಮ್ಮ ಸಂಘಟನೆಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡ್ರೆ, ಕ್ವಾರ್ಟರ್ಲಿ ಇರ್ಬೋದು, ಸೆಮಿಸ್ಟರ್ ಕಾರ್ಯಕ್ರಮ ಮಾಡಿದಾಗ ಒಳ್ಳೊಳ್ಳೆ ರಿಸೋರ್ಸ್ ಪರ್ಸನ್ಸ್ ಇರ್ತಾರೆ, ಅವರನ್ನ ಕರೆದ್ಬಿಟ್ಟು ಲೈಫ್ ಸ್ಕಿಲ್ ಪ್ರೋಗ್ರಾಮ್ಸ್ ಇರುತ್ತೆ, ಜೊತೆಗೆ ಬೇರೆ ಬೇರೆ ಹೆಲ್ತ್ ಕ್ಯಾಂಪ್ಸ್ ಕೂಡ ಮಾಡ್ತೀವಿ ಅಂತ ಇದ್ದೀರಾ. ನಾನು ರಿಕ್ವೆಸ್ಟ್ ಏನು ಅಂದರೆ, ಚನ್ನಗಿರಿ ಕ್ಷೇತ್ರದಲ್ಲಿ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಅಲ್ಲಿ ಶಾಲಾ ಕಾಲೇಜ್ಗಳಿಗೆ ಹೋದಾಗ ನಮ್ಮ ಜಿಲ್ಲೆಯಲ್ಲಿರುವಂತಹ ಟಾಪರ್ಸು ಎಲ್ಲ ಚನ್ನಗಿರಿ ಕ್ಷೇತ್ರದವರು. ಸೊ ಮಕ್ಕಳು ಭಾಳ ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಸಂಸ್ಕೃತಿ ಅವರಲ್ಲಿದೆ. ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದು ಸರ್ಕಾರದ ಜವಾಬ್ದಾರಿ. ಜೊತೆಗೆ ನೀವು ನಾಗರಿಕರು ಕೂಡ ಬೇರೆ ಬೇರೆ ಸಂಸ್ಥೆಗಳಲ್ಲಿದ್ದೀರಾ. ನಿಮ್ಮ CSR initiative ಇರುತ್ತಲ್ಲ, ಅದರಲ್ಲಿ ದಯವಿಟ್ಟು ನಿಮ್ಮ ಮೂಲ ನೀವು ಮಾಡ್ತಾ ಇದ್ದೀರಾ, ನನಗೆ ಗೊತ್ತು, you must be doing already. So ಅದನ್ನು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಚನ್ನಗಿರಿ, ನಿಮ್ಮ ಅಲ್ಲ, ನಮ್ಮ ಚನ್ನಗಿರಿ ಕ್ಷೇತ್ರಕ್ಕೆ ನಾವು ಪ್ರೋ ಆ್ಯಕ್ಟಿವ್ ಆಗಿ ಮಾಡ್ಕೊಂಡು ಹೋದರೆ, I think ಒಂದು PPP ಮಾಡೆಲ್ನ ಬಹಳಷ್ಟು ಕಡೆ ನಾವು ಓದ್ತಾ ಇದ್ದೀವಿ. ಬಟ್ PPP ಮಾಡೆಲ್ನಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳು ಅಷ್ಟೇ ಬೇಕಾಗಿಲ್ಲ. ಚಿಕ್ಕ ಹನಿ ಹನಿಗೂಡಿದರೆ ಹಳ್ಳ, ಸಣ್ಣ ಸಣ್ಣ ಉಲ್ಲೇಖನ ಇರ್ತವೆ. ಅದನ್ನು ಪ್ರಾಕ್ಟಿಕಲಿ ಮಾಡಿದಾಗ, ಅದು ಯಶಸ್ವಿ ಆದಾಗ ನಮಗೆ ಆಗುವಂತಹ ಸಂತೃಪ್ತಿ, ಅದನ್ನ ಯಾವುದೇ ಒಂದು ಆಸ್ತಿನೋ ಅಥವಾ ಒಂದು ವಜ್ರದಿಂದನೂ ಕೂಡ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನೊಂದು ಎಲ್ಲ ಪೇರೆಂಟ್ಸಲ್ಲಿ ನನ್ನ ರಿಕ್ವೆಸ್ಟ್ ಏನು ಅಂದರೆ, ಮಕ್ಕಳಿಗೆ ಸಾಕಷ್ಟು ಆಸ್ತಿ ಮಾಡ್ತೀವಿ, ದುಡ್ಡು ಕೊಡ್ತೀವಿ ಅಥವಾ ಒಂದು ಸೈಟ್ ಕೊಡ್ತೀವಿ. ಇದರೆಲ್ಲದಕ್ಕಿಂತ ಒಂದು ದೊಡ್ಡ ಆಸ್ತಿ ಏನು ಅಂದರೆ ನಮ್ಮ ಸಮಯ. ಪ್ರಸ್ತುತ ಸಮಯ ಟೈಮ್ಸ್ನಲ್ಲಿ ನಮ್ಮ ಮಕ್ಕಳಿಗೆ ಸಮಯ ಅನ್ನೋದು ಎಲ್ಲದಕ್ಕಿಂತ ದೊಡ್ಡ ಆಸ್ತಿ. ಅಂಥ ಒಂದು ಸಮಯವನ್ನು, ಅಂಥ ಒಂದು ದೊಡ್ಡ ಆಸ್ತಿಯನ್ನು ನಮ್ಮ ಮಕ್ಕಳಿಗೆ ನಾವು ಹಿರಿಯರು ಮತ್ತು ಪೋಷಕರು ಕೊಟ್ಟಾಗ ಮಕ್ಕಳಲ್ಲಿ ತಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗು, ಅಟ್ಯಾಚ್ಮೆಂಟು ಭಾಳ ಚೆನ್ನಾಗಿ ಬೆಳೆಯುತ್ತೆ. ಕೊನೆಗೆ ಅವ್ರು ದೊಡ್ಡವರಾದ್ಮೇಲೆ ತಂದೆ ತಾಯಿ ಮಾತು ಯಾಕೆ ಕೇಳ್ತಾ ಇಲ್ಲ ಅಥವಾ ಪೋಷಕರನ್ನು ವೃದ್ಧಾಶ್ರಮ ಕಳಿಸೋದು, ಇದೆಲ್ಲದೂ ತಪ್ಪಿಸ್ಬೇಕು ಅಂದರೆ ಸಮಯ ಅನ್ನೋ ಅಂಥ ದೊಡ್ಡ ಆಸ್ತಿಯನ್ನು ನಮ್ಮ ಮಕ್ಕಳಿಗೆ ಚಿಕ್ಕವರಾಗಿದ್ದಾಗಲೇ ನಾವೆಲ್ಲರೂ ಕೊಡಬೇಕಾಗತ್ತೆ ಅಂತ ಹೇಳಿ, ಇವತ್ತಿನ ದಿನ ಚನ್ನಗಿರಿ ಕ್ಷೇತ್ರದ ಎಲ್ಲ ನಮ್ಮ ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರುವಂತಹ ನಿವಾಸಿಗಳು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಬೆಂಗಳೂರಲ್ಲಿ ಬಂದಾಗ, ಬೇರೆ ದೇಶಕ್ಕೆ ಬಂದಾಗ ಇಲ್ಲಿರುವಂತಹ ಚಾಲೆಂಜಸ್ ಸಾಕಷ್ಟು ಇರುತ್ತೆ. ಸಾಕಷ್ಟು ಜನ ನಿಮ್ಮನ್ನು ಅದೇನಂತೆ, ನಮ್ಮವರು, ನಮ್ಮ ಡಾಕ್ಟ್ರು, ನಮ್ಮ ಲಾಯರು, ನಮ್ಮ ಇಂಜಿನಿಯರು, ಹೌದಾ? ಸೊ ನಮ್ಮವರು ಇದ್ದಾಗ ಆ ಒಂದು ರೆಸ್ಪಾನ್ಸಿಬಿಲಿಟಿ ಅವರಿಗೂ ಇರುತ್ತೆ, ಜೊತೆಗೆ ನಮಗೂ ಕೂಡ ನಂಬಿಕೆ ಇರುತ್ತೆ. ನಮ್ಮನ್ನು ಯಾರು ಕೂಡ ನಂಬಿಕೆನ ಕೆಡಿಸ್ಲಿಕ್ಕಾಗಲ್ಲ. ಸೊ ಆ ಒಂದು ನಂಬಿಕೆಯನ್ನು ನೀವು 35 ಜನ ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬಿ it ಲಾ, ಹೌದಾ, ಹಾಸ್ಪಿಟಾಲಿಟಿ ಸರ್ವಿಸಸ್ಸು, ಸೊ ಎಲ್ಲ ಕಡೆಗೂ ಇದ್ದೀರಾ. So it's a very very strong and responsible team. So ನಿಮ್ಮ ವರ್ಕ್ಸು ಕೇವಲ ಮೂರನೇ ವರ್ಷ ಇದು, ಒಳ್ಳೆ ಕೆಲಸ ಮಾಡಿದ್ದೀರಾ, ಸಾಕಷ್ಟು ಉತ್ಸಾಹ ಇದೆ. ಸೊ ನಾನು ಕೂಡ ಇವತ್ತಿನ ದಿನ ಬಂದಿರುವಂತಹ ಎಲ್ಲ ಗೆಸ್ಟ್ ಥರ ನಿಮಗೆ ನಮ್ಮ ಶಾಮನೂರ್ ಕುಟುಂಬದಿಂದ ಕೂಡ ಬೆಸ್ಟ್ ವಿಶಸ್ ಹೇಳಿ, ಇನ್ನೊಂದು ವಿಚಾರ ಹೇಳಬೇಕು. ನಮ್ಮ ಅತ್ತೆ ಶ್ರೀಮತಿ ಪಾರ್ವತಮ್ಮ ಶಿವಶಂಕರಪ್ಪನವರ ತವರೂರು ಅಂದರೆ ವಡ್ನಾಳು, ಚನ್ನಗಿರಿ ಕ್ಷೇತ್ರ. ಸೊ ಅದನ್ನು ಕೂಡ ಇವತ್ತು ನೆನೆಸ್ಕೊಳ್ತೀನಿ. ಅತ್ತೆ ಸಾಕಷ್ಟು ಸಲ ತಮ್ಮ ಬಾಲ್ಯದ ದಿನಗಳನ್ನು ನೆನೆಸ್ಕೊಂಡು ಹೇಳೋರು, ಎತ್ತಿನ ಬಂಡಿನಲ್ಲಿ ಬರೋದು, ಮತ್ತು ಆಗಿನ ಟೈಮ್ನಲ್ಲಿ ಮಾವನಾಳ್ ಕ್ಷೇತ್ರಕ್ಕೆ ಹೋಗೋದು, ಆಮೇಲೆ ನಮ್ಮ ಮನೆ ದೇವರಾದ ಎಮ್ಮಿಗ್ನೀರು ಕಲ್ಲಪ್ಪ ಸ್ವಾಮಿಗೆ ಹೋಗೋದು, ತೇರೂಟ ಮಾಡ್ಕೊಂಡು ಬರೋದು. ಸೊ ಅದೆಲ್ಲದನ್ನು ಬಹಳ ಒಂದು ಸವಿ ನೆನಪಿನಲ್ಲಿ ಹೇಳ್ಕೊಳ್ತಾರೆ. ಸೊ ಇಂಥ ಚನ್ನಗಿರಿ ಕ್ಷೇತ್ರ ಅಂದರೆ ನಮ್ಮೆಲ್ಲರಿಗೂ ಹೆಮ್ಮೆಯ ಕ್ಷೇತ್ರ ಇದು. ನಿಮ್ಮ ಕ್ಷೇತ್ರದ ಬಗ್ಗೆ ಇರುವಂತಹ ಜವಾಬ್ದಾರಿಯನ್ನು, ಹೆಮ್ಮೆಯನ್ನು ನಾವೆಲ್ಲರೂ ಸಮರ್ಥಿಸ್ಕೊಳ್ತೀವಿ. ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇದ್ದೀವಿ. ನೀವೇನೇ ಕಾರ್ಯಕ್ರಮಗಳನ್ನು ಚನ್ನಗಿರಿ ಕ್ಷೇತ್ರದಲ್ಲಿ ಮಾಡ್ತೀರಾ ಅಂದರೆ, ಬಿ it health camps, ನಮ್ಮ SSK ಟ್ರಸ್ಟಿಂದ ಕೂಡ ಸಾಕಷ್ಟು ಆರೋಗ್ಯ ಸೇವೆಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. BPL card ಹೋಲ್ಡರ್ಸಿಗೆ ಫ್ರೀ ಸರ್ವಿಸಸ್, ಡಯಾಲಿಸಿಸ್ ಇರ್ಬೋದು, ಕಣ್ಣಿನ ಪೊರೆ ಚಿಕಿತ್ಸೆ, ಇದನ್ನು ಸಂಪೂರ್ಣ ಉಚಿತವಾಗಿ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ನಿಮ್ಮ ಬೇರುಗಳಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ, ನಿಮ್ಮ ಬೇರನ್ನು ಸದಾ ಗೊಬ್ಬರದ ರೀತಿಯಲ್ಲಿ ಅಥವಾ ಸೂರ್ಯನ ಬೆಳಕಿನ ರೀತಿಯಲ್ಲಿ ಅಥವಾ ಒಂದು ಸಣ್ಣ ಗಿಡವನ್ನು ಯಾವ ರೀತಿ ಒಂದು ಬೇಲಿ ಸಂರಕ್ಷಣೆ ಮಾಡುತ್ತೆ, ಆ ರೀತಿ ನಾವೆಲ್ಲರೂ ಸಂರಕ್ಷಣೆ ಮಾಡ್ತೀವಿ. ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಮಾತನ್ನ ನೀವು ಆಲಿಸಿದ್ದೀರ. ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಗುರುಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.